Hello hi friends, Shravana ಬಂತು ಅಂದರೆ ಎಲ್ರಿಗೂ ಮನೆ ದೇವ್ರಿಗೆ ಹೋಗೋದು, ನಾಗರ ಪಂಚಮಿ ಮತ್ತು ರಕ್ಷಾಬಂಧನ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ, ವರಮಹಾಲಕ್ಷ್ಮಿ ಎಲ್ಲ ನಮ್ಮ ಮನೇಲಿ. ಅದಕ್ಕೆ ನಾವು ಶ್ರಾವಣ ಮೊದಲೇ ಶನಿವಾರನೇ ದೇವಸ್ಥಾನಕ್ಕೆ ಹೊರಟ್ಬಿಡ್ತೀವಿ. ಯಾಕಂದರೆ ಮೂರನೇ ವಾರ ಎರಡನೇ ವಾರ ವರಮಹಾಲಕ್ಷ್ಮಿ ಹಬ್ಬ ಇರುತ್ತಲ್ವ, ಆವಾಗ ಆಗೋದಿಲ್ಲ ಅಂತ ಮತ್ತೆ ನಾವು ನಾಲ್ಕನೇ ವಾರದಲ್ಲಿ ಗಣೇಶ ಚತುರ್ಥಿಗೇನೆ ಗೌರಿ ನಾಗರ ಪಂಚಮಿ ಮಾಡೋದು. ಅದಕ್ಕೆ ನಾವು ಮೊದಲನೇ ವಾರನೇ ಫಿಕ್ಸ್ ಮಾಡ್ಕೊಂಡ್ಬಿಡ್ತೀವಿ. ಅದಕ್ಕೆ ನಾವು ಇಲ್ಲಿ ಪಾವಗಡದಲ್ಲಿರೋ ದೇವ್ರ ಬೆಟ್ಟಕ್ಕೆ ಬಂದಿದ್ದೀವಿ ದೇವಸ್ಥಾನಕ್ಕೆ. ಇನ್ನು ಅಡುಗೆ ಮಾಡೋದಂತೂ ಟೆನ್ಷನ್ ಇರಲ್ಲ, ಯಾಕಂದರೆ ನಾವು ಬೆಳಗ್ಗೆನೇ ಬಸ್ ಹತ್ತಿ ಬಸ್ ರೀಚ್ ಆಗಿ ಬರೋಷ್ಟೊತ್ತಿಗೆ ಟೈಮ್ ಆಗೋಗಿರುತ್ತೆ. ಇನ್ನು ಅಡುಗೆ ಎಲ್ಲ ನಮ್ಮ ಅತ್ತೆ ಎಲ್ಲ ಪ್ರಿಪೇರ್ ರೆಡಿ ಮಾಡಿ ಇಟ್ಟಿರ್ತಾರಲ್ವ, ನನಗೆ ಇಲ್ಲಿಗೆ ಬಂದು ಅಲ್ಲೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡೋದಷ್ಟೇ. ನಾವು ಬರೋಷ್ಟೊತ್ತಿಗೆ ಅವರೆಲ್ಲ ರೆಡಿಯಾಗಿರ್ತಾರೆ, ಬಂದು ಪ್ಯಾಕಿಂಗ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೊರಡೋದಷ್ಟೇ. ಅಲ್ಲಿಂದನೇ ಎಲ್ಲ ಸಪ್ರೇಟ್ ಸಪ್ರೇಟ್ ಹಣ್ಣು ಕಾಯಿ ಎಲ್ಲ ತೊಗೊಂಡಿರ್ತೀವಿ. ಮೂರು ದೇವಸ್ಥಾನಕ್ಕೆ ಹೋಗೋದಿರುತ್ತಲ್ವ, ಎಲ್ಲರೂ ಒಟ್ಟಿಗೆ ಹೊರಡ್ತೀವಿ. ಈಗ ಊಟ ಎಲ್ಲ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋದ್ರಿಂದ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಅಲ್ಲಿಗೆ ಒಂಥರ ಪಿಕ್ನಿಕ್ ಥರನೇ ಇರುತ್ತೆ ನಮ್ಗೆ ಈ ಥರ ಹೋಗೋದು. ನೋಡಿ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೀಗೆ ಹೊರಡ್ತಾ ಇದ್ದೀವಿ. ಇದು ನಮ್ಮ ದೇವಸ್ಥಾನ ಬಂದ್ಬಿಟ್ಟು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ದೇವ್ರ ಬೆಟ್ಟ ಅಂತಂದು ಸ್ವಲ್ಪ ಮೇಲೆ ಇದೆ, ಹತ್ಬೇಕಲ್ವ ಇದು. ಆಗಂತೂ ಸ್ವಲ್ಪ ಜಾಗನೂ ಇರಲಿಲ್ಲ, ಈ ಥರ ನಡ್ಕೊಂಬರ್ಬೇಕಿತ್ತು. ಹೀಗೆ ಸ್ವಲ್ಪ ರೋಡ್ ಮಾಡಿರೋದಕ್ಕೆ ಸಿಮೆಂಟ್ ರೋಡು ಸ್ವಲ್ಪ ಗಾಡಿ ಇಲ್ಲೇ ತನಕ ಬರುತ್ತೆ, ಸ್ವಲ್ಪ ಮೇಲಕ್ಕೂ ಹೋಗುತ್ತೆ. ಆಗಲೇ ಗಾಡಿ ಎಲ್ಲ ಪಾರ್ಕಿಂಗ್ ಆಗಿಬಿಟ್ಟು ಸ್ವಲ್ಪ ಲೇಟೇ ಆಗಿತ್ತಲ್ವ ನಾವು ಬರೋದು ಈ ಸತಿ. ಈ ಕಡೆ ಎಲ್ಲ ನೋಡಿ ನಡ್ಕೊಂಡು ಹೋಗ್ತಾ ಇದೀವಿ ಈಗ ಬೆಟ್ಟದ ಮೇಲೆ. ಈ ಸತಿ ಮಳೆ ಬಂದಿರೋದಂತೂ ತುಂಬ ಗ್ರೀನ್ರಿಯಾಗಿ ಎಲ್ಲ ಚೆನ್ನಾಗಿದೆ ವ್ಯೂ ನೋಡೋದಕ್ಕೆಲ್ಲ. ಈ ಕಡೆ ಎಲ್ಲ ನಾವು ಎಲ್ಲ ನಡ್ಕೊಂಡ್ ಬರ್ತಾ ಇದೀವಿ ಈಗ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಗ್ರೀನ್ರಿ ಎಲ್ಲ. ನೋಡಿ ಹೇಳಿದ್ನಲ್ವ, ಇಲ್ಲಿ ಸ್ವಲ್ಪ ಮೆಟ್ಲಿದೆ ಇಲ್ಲಿ. ಇಲ್ಲಿಂದ ಅಲ್ಲಿ ಇಷ್ಟುವರೆಗೂ ಗಾಡಿಗಳೆಲ್ಲ ಟೂ ವೀಲರೆಲ್ಲ ಪಾರ್ಕಿಂಗ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನನ್ನ ಮೈದ್ನ ಚಿಕ್ಕ ಮಗ ಅವರೆಲ್ಲ ನಡ್ಕೊಂಡ್ ಬರ್ತಾ ಇದ್ದಾರೆ. ನಾನು ಸ್ವಲ್ಪ ಮುಂದೆ ಬಂದರೆ ನಾನು ಮತ್ತೆ ಸ್ವಲ್ಪ ಆಗಲ್ಲಲ್ಲ, ನಡ್ಕೊಂಡು ನಿಧಾನಕ್ಕೆ ಬರ್ತಾ ಇದ್ದಾರೆ ಅವರೆಲ್ಲರೂ. ಇಲ್ಲಿ ಮುಂದೆ ನನ್ನ ಮಗಳು ನನ್ನ ಮೈದ್ನ ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಒಬ್ಬೊಬ್ರಿಗೆ ಒಂದೊಂದು ಲಗೇಜ್ ಅಂತ ಇರುತ್ತೆ, ಒಬ್ರಿಗೆ ವಾಟ್ರ್ ಬಾಟ್ಲು, ಒಬ್ರಿಗೆ ಇದನ್ನ ಇಟ್ಕೊಳ್ಳೋದು, ಆ ಥರ ಹೋಗ್ತಾ ಇರ್ತಾರೆ. ಅಷ್ಟೊತ್ತಕ್ಕೆ ನಮ್ಗೆ ಸುಸ್ತಾಗ್ಬಿಡ್ತು. ಇನ್ನು ಬಂದು ದೇವ್ರ ದೇವಸ್ಥಾನಕ್ಕೆ ಕೈಯೆಲ್ಲ ಮುಕ್ಕೊಂಡು ನಾವಿಲ್ಲಿ ಈ ಕಡೆ ಪಕ್ಕದಲ್ಲೇ ಲಕ್ಷ್ಮೀ ದೇವಸ್ಥಾನ ಇದೆ, ಅಲ್ಲಿಗೂ ಸಹ ಮುಕ್ಕೊಂಡು ಈಗ ಇನ್ನೊಂದು ಗುಜ್ಜನೋಡು ದೇವಸ್ಥಾನಕ್ಕೆ ಹೋಗ್ಬೇಕೀಗ. ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋದು. ಇಲ್ಲಿಗೆ ಬಂದಮೇಲೆ ಅಲ್ಲಿಗೂ ಹೋಗಿ ಒಂದು ಸತಿ ವಿಸಿಟ್ ಮಾಡೇ ಬರೋದು ನಾವು ಯಾವಾಗ್ಲೂ. ಇದು ನನ್ನ ತಂಗಿ ಬಂದುಬಿಟ್ಟು ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಪಾಯಿಂಟ್ ಇಲ್ಲೆಲ್ಲ ಮೇಲಿಂದ ನೋಡ್ತೀವಿ. ಏನು ಮಾಡೋಣ, ಟೈಮ್ ಇರಲ್ವಲ್ಲ, ಸ್ವಲ್ಪ ಹೊತ್ತು ಕುತ್ಕೊಳ್ಳೋಕ್ಕಾಗಲ್ಲ. ಫಸ್ಟ್ ದೇವಸ್ಥಾನಗಳಿಗೆಲ್ಲ ಮುಗಿಸ್ಬಿಡೋಣ ಅಂತಂದು ಒಂದು 5-5 ನಿಮಿಷ ಕುತ್ಕೊಂಡ್ಬಿಡ್ತೀವಿ ಅಷ್ಟೇ. ಪೂಜೆ ಮುಗಿಸ್ಕೊಂಡು ಹೊರಡ್ತಾ ಇರ್ತೀವಿ ಎಲ್ಲ ಇಲ್ಲಿ. ನೋಡಿ ಎಲ್ಲರೂ ಹಿಡಿತಾ ಇದ್ದಾರೆ ಆಗಲೇ.
ಇನ್ನು ಕಾರಲ್ಲಿ ಬಂದು ಕೂತ್ಕೊಂಡು ನಮ್ಮ ನೋಡಿ ಚಿಕ್ಕ ಮಗ ಇವನು. ಇವನಂತೂ ತುಂಬ ಚೆನ್ನಾಗಿ ಎಲ್ಲರ ಹತ್ರನೂ ಹೊಂದ್ಕೊಂಡು ಚೆನ್ನಾಗಿದ್ದ ಇವನು. ನೋಡಿ ಈಗ ಗುಜ್ಜನಡು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಸಹ ಆಗಲೇ ಪೂಜೆ ಆಗಿತ್ತು, ಆಗಲೇ ಫಸ್ಟ್ನೇ ಪೂಜೆ ಎಲ್ಲ. ದೇವ್ರಿಗೆ ಎಷ್ಟು ಹೂವು ತಂದರೂ ಸಾಲದು, ಅಷ್ಟು ತರ್ತಾನೇ ಇದ್ರು ಎಲ್ಲ. ಅವರಂತೂ ಆ ಕಡೆ ರಾಶಿಗೆ ಹಾಕ್ಬಿಟ್ಟಿದ್ರು ಹೂವು ಎಲ್ಲ. ಮತ್ತು ಅಲ್ಲಿ ಗುಜ್ಜನಡು ಮುಗಿಸ್ಕೊಂಡು ಇಲ್ಲಿ ಕನ್ಮೇಡಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ನಮ್ಮ ಮನೆಯವರು ಪ್ರಾಪರ್ ಊರಲ್ಲಿ ಇದ್ದಿದ್ದು ಕನ್ಮೇಡಿ ಅಂತಂದವ್ರದ್ದು. ಈಗಿರೋದು ನಾವು ಬಂದುಬಿಟ್ಟು ತುಮಕೂರಲ್ಲಿ ಇರೋದ್ರಿಂದ ಇಲ್ಲಿಗೆ ಅವಾಗವಾಗ ಈ ಥರ ಶ್ರಾವಣದಲ್ಲಿ ಮಾತ್ರ ವಿಸಿಟ್ ಕೊಡ್ತೀವಿ ಅಷ್ಟೇ. ಇನ್ನೆಲ್ಲ ಮುಗಿಸ್ಕೊಂಡು ಊಟ ಎಲ್ಲ ತಂದಿದ್ವಲ್ಲ ಅದನ್ನೆಲ್ಲ ಇಲ್ಲಿ ಕುತ್ಕೊಂಡು ಇಲ್ಲಿ ತೋಟದ ಹತ್ರ ನಮ್ಮ ಮಾಮರ ಮನೆ ತೋಟದ ಹತ್ರನೇ ಇಲ್ಲಿ ಕುತ್ಕೊಂಡು ಎಲ್ಲ ಊಟ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಕುತ್ಕೊಳ್ತಾ ಇದ್ವಿ. ಫುಲ್ ವೀಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ ಊಟದ್ದು. ನಮ್ಮ ಅತ್ತೆ ಚಿತ್ರಾನ್ನ, ಪಾಯಸ, ಬೋಂಡ, ಮೊಸರು ಬಜ್ಜಿ ಎಲ್ಲ ತೊಗೊಂಬಂದಿದ್ರು, ಅನ್ನ ಎಲ್ಲ. ಸ್ವಲ್ಪ ಪಾಯಸ ನೀರಾಗುತ್ತೆ ಅಂತಂದೆಲ್ಲ ಟೈಟಾಗಿ ಮುಚ್ಚಿದ್ದಕ್ಕೆ ಅದು ಕ್ಯಾಪ್ ತೆಗಿಯೋಕ್ಕಾಗ್ತಿಲ್ಲ ಅಂತ ಒದ್ದಾಡ್ತಿದ್ದಾರೆ ಇಲ್ಲಿ. ಎಲ್ರಿಗೂ ಹೊಟ್ಟೆ ತುಂಬ ಹಶ್ಕೊಂಡ್ಬಿಟ್ಟಿದ್ರು ಆಗಲೇ. ಮಕ್ಕಳಂತೂ ಸ್ವಲ್ಪ ತಿಂದಿದ್ರು, ನಮಗಂತೂ ಆಗಲೇ 2 ಗಂಟೆ ಆಗ್ತಿತ್ತಲ್ವ, ಹೊಟ್ಟೆ ಹಶ್ವಾಗ್ತಾಯಿತ್ತು. ಎಲ್ಲರೂ ಎಷ್ಟೊತ್ತಿಗೆ ಎಲ್ಲ ಊಟ ಮಾಡೋಣ ಅಂತ ಕಾಯ್ತಾ ಇದ್ವಿ. ಎಲ್ಲ ಊಟ ಮಾಡಿ ಅಲ್ಲೂ ತೋಟದವರೆಲ್ಲ ಇದ್ವಲ್ಲ, ಈ ಉಳ್ದಿರೋದನ್ನೆಲ್ಲ ಅವ್ರಿಗೆ ಎಲ್ಲ ಕೊಟ್ಬಿಟ್ಟು ಬಂದ್ವಿ. ಇವತ್ತಿಂದು ಇಷ್ಟೇ ಫ್ರೆಂಡ್ಸ್ ವ್ಲಾಗು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಅಟ್ಲೀಸ್ಟ್ ಒಂದು ಲೈಕ್ ಮಾಡಿ ಅಂತ ಹೇಳ್ತೀನಿ. ಇದು ನಾನು, ನನ್ನ ಮಗಳು ಮತ್ತು ಹೇಳ್ದೆ ನಮ್ಮ ಅತ್ತೆ ನನ್ನ ತಂಗಿ ಜೊತೆ ಒಂದು ಫೋಟೋ ತೆಗೆಸ್ಕೊಂಡು ಬಂದ್ವಿ. ಇಷ್ಟೇ ನಾವು ಫೋಟೋ ತೆಗೆಸ್ಕೊಳಕ್ಕಾಗಿದ್ದು. ಎಲ್ಲ ಗಡಿಬಿಡಿಲಿ ಇದ್ವಲ್ಲ, ಸ್ವಲ್ಪ ಹೊತ್ತು ಸಮೇತ ನಿಂತ್ಕೊಳ್ತಿಲ್ಲ. ಪೂಜೆ ಮುಗಿಸ್ಕೊಂಡ ತಕ್ಷಣ ದರ್ಶನ ಮಾಡ್ಕೊಂಡು ಹೊರಡ್ತಾ ಇದ್ವಿ. ಈ ಸತಿ ನಾಗರ ಪಂಚಮಿಗೆ ಹೋದರೆ ಫುಲ್ ದೇವಸ್ಥಾನದೆಲ್ಲ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. Okay friends, bye.